ಈ ಜಗತ್ತಲ್ಲಿ ಏಳು ಅತ್ಯದ್ಭುತ ಸ್ಥಳಗಳಿವೆ. ಸೆವೆನ್ ವಂಡರ್ಸ್ ಅಂತಲೂ ಕರೀತಾರೆ. ಆ ಸ್ಥಳಗಳನ್ನ ನೋಡಬೇಕು ಅಂತ ಸಿಕ್ಕಾಪಟ್ಟೆ ಜನಕ್ಕೆ ಆಸೆ ಇರುತ್ತೆ. ಅದರಲ್ಲಿ ಒಂದು ನಮ್ಮ India ದಲ್ಲೇ ಇದೆ. ಅದ್ರ ಹೆಸರು ಏನು ಅಂದರೆ TajMahal. ಇವತ್ತು ಅದೇ ತಾಜ್ ಮಹಲಲ್ಲಿ ನಾನಿದ್ದೀನಿ.
ನೀವು TajMahal ನೋಡಲು Agra ಸಿಟಿಗೆ ಬರಬೇಕು. Agra ತಲುಪಲು ಬೆಂಗಳೂರಿನಿಂದ ವಿಮಾನದಲ್ಲಿ ದೆಹಲಿಗೆ ಬರಬೇಕು ಅಥವಾ ಟ್ರೈನಲ್ಲಿ ಬರ್ಬೋದು. ದೆಹಲಿಯಿಂದ ನೀವು ಬಸ್ಸು ಅಥವಾ ಟ್ರೈನ್ನಲ್ಲಿ ಡೈರೆಕ್ಟು ನೀವು Agra ಸಿಟಿಯನ್ನು ತಲುಪ್ಬೋದು. TajMahal ಇದೊಂದು ಮುಗ್ಧ ಪ್ರೇಮದ ಪ್ರತೀಕ. ಇದು ಶಹಜಹಾನ್ ಮತ್ತು ಮಮ್ತಾಜ್ ಅವರ ಅನನ್ಯ ಪ್ರೇಮ ಕಥೆಯ ಸ್ಮಾರಕ. ಇದನ್ನು ಕಟ್ಟಿ ಸುಮಾರು ನಾನ್ನೂರು ವರ್ಷಗಳೇ ಆಗಿವೆ. ಆದರೂ ಕೂಡ ಇದರ ಸೌಂದರ್ಯ ಈಗಲೂ ಎಲ್ಲರ ಗಮನ ಸೆಳೆಯುತ್ತಿದೆ. ಇದನ್ನು ನೋಡುವಾಗ ಭೂಮಿಯ ಮೇಲೆಯೇ ಸ್ವರ್ಗದ ಅನುಭವವನ್ನು ನೀಡುತ್ತದೆ. TajMahal ಅಕ್ವಾಗನ್ ಆಕಾರದಲ್ಲಿದ್ದು ಇದನ್ನು ಯಾವುದೇ ದಿಕ್ಕಿನಿಂದ ನೋಡಿದರೂ ಒಂದೇ ರೀತಿಯಲ್ಲಿ ನಾವು ಕಾಣಬಹುದು. ಈ ಸ್ಥಳದಲ್ಲಿ ಶಹಜಹಾನ್ ಕಾಲದಿಂದಲೂ ನಾಲ್ಕು ಪ್ರಮುಖ ಪ್ರವೇಶ ದ್ವಾರಗಳಿವೆ. ಈ ಅದ್ಭುತ ಸ್ಮಾರಕವನ್ನು ನಿರ್ಮಿಸಲು ಶಹಜಹಾನ್ ಕಾಲದಲ್ಲಿ ಇಪ್ಪತ್ತು ಲಕ್ಷಗಳಾಗಿತ್ತಂತೆ. TajMahal ಮೇಲಿನ ಕಳಶವು ಐದು ಮಹಡಿಗಳಷ್ಟು ಎತ್ತರವಾಗಿದ್ದು, ಮೊದಲು ಇದನ್ನು ಚಿನ್ನದಿಂದ ತಯಾರು ಮಾಡಲಾಗಿತ್ತಂತೆ. ಆದರೆ ಬ್ರಿಟಿಷರು ಈ ಚಿನ್ನದ ಕಳಶ ಮತ್ತು ಆಭರಣಗಳನ್ನು ಲೂಟಿಗೊಳಿಸಿದರು ಎಂದು ಹೇಳಲಾಗುತ್ತಿದೆ. ಈ TajMahal ಅನ್ನು ಕಟ್ಟಲು ಬಳಸಲಾದ ಮಾರ್ಬಲ್ ಕಲ್ಲುಗಳನ್ನು ರಾಜಸ್ಥಾನದ ಮಕರಾನದಿಂದ ತರಿಸಲಾಗಿದೆಯಂತೆ. ಇದು ಜಗತ್ತಿನ ಅತ್ಯುತ್ತಮ ಗುಣಮಟ್ಟದ ಮಾರ್ಬಲ್ ಎಂದು ಹೇಳುತ್ತಾರೆ. ಈ ಅದ್ಭುತ ಕಟ್ಟಡದ ಹಿಂದಿನ ಕಥೆಯು ಒಂದು ಮಹಾಪ್ರೇಮ ಕಥೆಯಾಗಿದೆ.
ಈ TajMahal ಅನ್ನು ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಹೆಂಡತಿಯ ಪ್ರೀತಿಯ ಸಂಕೇತವಾಗಿ ಇದನ್ನ ನಿರ್ಮಿಸಿದ್ದಾನೆ ಅಂತ ಹೇಳ್ತಾರೆ.
ಅದು ಸಾವಿರದ ಆರುನೂರ ಏಳು. ಮುಘಲ್ ಸಾಮ್ರಾಜ್ಯದ ದೊರೆ ಜಹಾಂಗೀರ್ ಅವರ ಮಗ ಪ್ರಿನ್ಸ್ ಖುರ್ರಂ ಅಂದರೆ ಶಹಜಹಾನ್ ಮತ್ತು ಮಮ್ತಾಜ್ ಅವರ ಮದುವೆ ನಡೆಯಿತು. ಶಹಜಹಾನ್ ಮತ್ತು ಮಮ್ತಾಜ್ ಇಬ್ಬರು ಮದುವೆಯಾಗಿದ್ದರು. ಅವರಿಬ್ಬರು ತುಂಬ ಪ್ರೀತಿ ಮಾಡ್ತಾರೆ. ಆದರೆ ಸಾವಿರದ ಆರುನೂರ ಮೂವತ್ತೊಂದರಲ್ಲಿ ಹದಿನಾಲ್ಕನೇ ಮಗುವಿಗೆ ಜನ್ಮ ನೀಡುವ ಸಂದರ್ಭದಲ್ಲಿ ಮಮ್ತಾಜ್ ಸತ್ತೋಗ್ತಾರೆ. ಈ ಘಟನೆಯು ಶಹಜಹಾನ್ಗೆ ದೊಡ್ಡ ಆಘಾತ ಉಂಟು ಮಾಡಿತು. ಮಮ್ತಾಜ್ ಅವರ ಕೊನೆಯ ಆಸೆ ಅವರ ಸ್ಮಾರಕವನ್ನು ಭೂಮಿಯ ಮೇಲೆ ಅತ್ಯಂತ ಅದ್ಭುತ ಮತ್ತು ಸುಂದರವಾದ ಸಮಾಧಿಯನ್ನು ನಿರ್ಮಿಸಬೇಕು ಎನ್ನುವುದು ಇವರ ಇಚ್ಛೆಯಾಗಿತ್ತಂತೆ.
ಈ ತಾಜ್ ಮಹಲ್ನ ಕಟ್ಟಿದ್ದು ಸಾವಿರದ ಆರುನೂರ ಮೂವತ್ತೊಂದರಿಂದ ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಇಸ್ಲಾಮಿಕ್, ಪಾರ್ಷಿಯನ್ನು ಮತ್ತು ಹಿಂದೂ ಧರ್ಮದ ಶಿಲ್ಪಕಲೆಯಲ್ಲಿ ಇದನ್ನ ಕಟ್ಟಲಾಗಿದೆ ಅಂತ ಹೇಳ್ತಾರೆ.
ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ಶಹಜಹಾನ್ ತಮ್ಮ ಪತ್ನಿಯ ಈ ಇಚ್ಛೆಯನ್ನು ಪೂರೈಸಲು ಮುಘಲ್ ವಾಸ್ತುಶಿಲ್ಪಗಾರರನ್ನು ಮತ್ತು ಶಿಲ್ಪಿಗಳನ್ನು, ಕಲ್ಲು ಕೆತ್ತನೆಗಾರರನ್ನು, ಕಲಾವಿದರನ್ನು ಸೇರಿಸಿ ಈ ತಾಜ್ ಮಹಲ್ ನಿರ್ಮಾಣಕ್ಕೆ ಅಡಿಪಾಯ ಹಾಕ್ತಾರೆ. ಈ ತಾಜ್ ಮಹಲ್ ಒಳಗಡೆ ಮಮ್ತಾಜ್ ಮತ್ತು ಶಹಜಹಾನ್ ಅವರ ಸಮಾಧಿಗಳು ಕಾಣಸಿಗುತ್ತವೆ. ತಾಜ್ ಮಹಲ್ ಒಳಗಡೆ ಮೇಲೆ ಮಾತ್ರ ಜನರ ವೀಕ್ಷಣೆಗೆ ಅವರ ತಾತ್ಕಾಲಿಕ ಸಮಾಧಿಗಳನ್ನು ನಿರ್ಮಾಣ ಮಾಡಿದ್ದಾರೆ ಅಷ್ಟೇ. ತಾಜ್ ಮಹಲ್ನ ನೆಲಮಾಳಿಗೆಯಲ್ಲಿ ನಿಜವಾದ ಸಮಾಧಿಗಳು ನಿರ್ಮಿಸಲಾಗಿದೆ. ಈ ತಾಜ್ ಮಹಲನ್ನು ನೋಡಲು ಪ್ರತಿ ವರ್ಷ ಎಪ್ಪತ್ತಕ್ಕೂ ಲಕ್ಷ ಜನ ಪ್ರವಾಸಿಗರು ಇಲ್ಲಿಗೆ ಭೇಟಿ ಕೊಡ್ತಾರಂತೆ. ಈ ತಾಜ್ ಮಹಲನ್ನು ದಿನದಲ್ಲಿ ಮೂರು ಬಣ್ಣಗಳಲ್ಲಿ ನಾವು ಕಾಣಬಹುದು. ಬೆಳಗಿನ ಜಾವ ಪಿಂಕ್ ಕಲರ್, ಮಧ್ಯಾಹ್ನ ವೈಟ್ ಕಲರ್ ಮತ್ತು ಸಂಜೆಯಲ್ಲಿ ಗೋಲ್ಡ್ ಕಲರ್ ಕಾಣಬಹುದು. ಇದು ಸೂರ್ಯನ ಬೆಳಕಿನಿಂದ ಈ ತರ ನಾವು ಕಾಣಬಹುದಾಗಿದೆ. ಇದು ತಾಜ್ ಮಹಲ್ನ ಇತಿಹಾಸ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ.